ప్రొడ్యూస్ డాక్సర్ పిటిషన్ ಅದ್ ನೀವು ಅಲ್ಲಿ ಅವ್ರ ಹತ್ರ ಹೇಳ ನನ್ನ ಹತ್ರ ಹೇಳಲ್ಲೆಮ್ ಮೂರ್ಡ್ ಅದಕ್ಕೆಲ್ಲ ಸಂಬಂಧ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಐ ಆಮ್ ನಾಟ್ ದಿ ಪರ್ಸನ್ ಟು ಸೇ ದಟ್ ಈ ಶುಡ್ ಗೋ ಬಿಫೋರ್ ಎಕ್ಸ್ ವೈಸ್ ನಾನು ಏನ್ ಹೇಳ್ಬೋದು ಅಂತಂದ್ರೆ ಜುಡಿಶಿಯಲ್ ಹತ್ರ ಇಡಿ ಅಂತ ಹೇಳ್ಬೋದು ನೀವು ಅಲ್ಲಿ ಕೇಳ್ಕೊಳ್ಳಿ ನಾನಲ್ಲ ಅಜೆಂಡ್ ಅಂತೀನಿ ಅಷ್ಟೇ ಇಲ್ಲಿ ಕೇಳಿದ್ ನೀವು ಏಳು ಎರಡು ಇಪ್ಪತ್ನಾಲ್ಕರ ಸರ್ಕ್ಯುಲರ್ ನಲ್ಲಿ ಯಾವ ಜಡ್ಜ್ಗೂ ನನ್ನ ಮುಂದೆ ಕಳಿಸಿ ಅವ್ರ ಮುಂದೆ ಕಳಿಸಿ ಅಂತ ಇಲ್ಲ ಆನರಬಲ್ ದಿ ಚೀಫ್ ಜಸ್ಟಿಸ್ ಇಸ್ ದಿ ಮಾಸ್ಟರ್ ಆಫ್ ರೋಸ್ಟರ್ ಅಂಡ್ ರಿಜಿಸ್ಟ್ರಾರ್ ಜುಡಿಷಿಯಲ್ ಹ್ಯಾಸ್ ಟು ಟೇಕ್ ಆರ್ಡರ್ಸ್ ಫ್ರಮ್ ದಿ ಆನರಬಲ್ ದಿ ಚೀಫ್ ಜಸ್ಟಿಸ್ ಇವ್ರು ಹಿಂಗೆ ಹೇಳ್ತಾರೆ ಅದಕ್ಕೆ ಅಲ್ಲಿ ಕಳಿಸಿ ನಾವು ಕಾಲ ಎಲ್ಲ ಹೋಯ್ತು ಗೊತ್ತಾಯ್ತಲ್ಲ ಸೊ ಯು ಡೂ ವಾಟ್ ಎವರ್ ಯು ವಾಂಟ್ ಬೈ ಗೋಯಿಂಗ್ ಟು ದಿ ರಿಜಿಸ್ಟ್ರಾರ್ ಜುಡಿಷಿಯಲ್ ಕೌನ್ಸಿಲ್ ಪ್ರೇಸ್ ಟೈಮ್ ಅರ್ಜೆಂಟ್ ಬೈ ಟೂ ವೀಕ್ಸ್ ಇಲ್ಲ ನಂಬರ್ ಟು ಕೇಶವಮೂರ್ತಿ ూర్తిన్ సిక్స్మో ఫైల్ బెల్పెషన్

thereafter matter was listed before this court on 19th of january 1st february 15th february 7th march 21st march 4th of april 18th of april and 30th of may on all these occasions counsel for the petitioner remained absent this shows that the petitioner is counsel for petitioner is not interested in prosecuting the matter Accordingly, bail petition dismissed for non prosecution. Mm. Yes sir. successive bail petition में लौट. Yes sir. डालीज डेफेंसी स्क्रीनर two. हम्म. पीठ thirty four आर फाइव पीसी में लौट. Accused number two में लौट. Objection. हम्म. Mm. Objections filed taken on record. हम्म. केली. आठ article आठ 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 ಸಾಕ್ಷಿ ಏಳು ವರ್ಷ ವಿದ್ಯಾರ್ಥಿ ಆಗಿದ್ದು ಬಲ ಸಾಕ್ಷಿಯಾಗಿದ್ದು ಅದಾದ್ಮೇಲೆ ಸ್ವಾಮಿ ಮುಖ್ಯ ವಿಚಾರಣೆ ನನ್ನ ಅದೇ ನನ್ನ ತಾಯಿ ಹೆಸರು ಅನ್ನಪೂರ್ಣ ತಂದೆ ಹೆಸರು ನಾರಾಯಣಜಿ ನನ್ನ ತಂದೆ ತಾಯಿಗೆ ಮೂರು ಜನ ಮಕ್ಕಳಿದ್ದು ನನ್ನನ್ನು ಹೊರತುಪಡಿಸಿ ಚಂದ್ರನ್ ಚಿನ್ಮಯ್ ಪ್ರೋತ್ಸಾಹ ಮೂರು ವರ್ಷದಿಂದ ತೀರಿಕೊಂಡಿರು ನನ್ನ ಜೀವಿತಾವಧಿಯಲ್ಲಿ ಬಡ್ಡಿ ಹಳ್ಳಿಯಲ್ಲಿ ನನ್ನ ಸ್ವಂತ ತಂದೆ ತಾಯಿ ಮೂರು ಜನ ವಾಸವಾಗಿದ್ದರು ನನ್ನ ತಂದೆ ಜೀವಿತ ಅವಧಿಯಲ್ಲಿ ಫಿಶರ್ ಕಂಪನಿ ಎಲೆಕ್ಟ್ರಿಕಲ್ ಸೂಪರ್ವೈಸರ್ ಆಗಿ ಕೆಲಸ ಮಾಡುತ್ತಿದ್ದರು ಕೆಲಸಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಬಂದಿದ್ದರು ಕೆಲವೊಮ್ಮೆ ತಡವಾಗಿ ಬರುತ್ತಿದ್ದರು ನಾವು ವಾಸವಿದ್ದ ಮನೆಯ ಸುತ್ತಮುತ್ತಲೂ ಮನೆಗಳಿವೆ ನೆಕ್ಸ್ಟ್ ನನಗೆ ಚಾಸ ಟೂ ಮತ್ತು ತ್ರೀ ಗೊತ್ತಿಲ್ಲ ನಮ್ಮ ತಂದೆ ಜೀವಿತ ಅವಧಿಯಲ್ಲಿ ನಮ್ಮ ಮನೆಯಲ್ಲಿ ಯಾವಾಗಲೂ ಜಗಳ ನಡೆಯುತ್ತಿತ್ತು ನನ್ನ ತಂದೆ ತಾಯಿ ಯಾವ ವಿಚಾರಕ್ಕೆ ಗಲಾಟೆ ಮಾಡಿಕೊಳ್ಳೋದು ನನಗೆ ಗೊತ್ತಿಲ್ಲ ನನ್ನ ತಂದೆ ಕುಡಿದು ಬಂದು ನನ್ನ ತಾಯಿಯ ಜೊತೆ ನನ್ನ ಜೊತೆ ಗಲಾಟೆ ಮಾಡುತ್ತಿದ್ದರು ನಮ್ಮ ತಂದೆ ಪೆಟ್ರೋಲ್ ಮತ್ತು ಸಿಮೆಂಟ್ ಹಾಕಿಕೊಂಡು ಬೆಂಕಿ ಹಚ್ಚಿಕೊಂಡರು ಆಗ ನಾನು ಅಮ್ಮ ನೀರು ತರಲು ಆಚೆಗೆ ಬಂದಿದ್ದು ಸಮಯದಲ್ಲಿ ನನಗೂ ಸಹ ಕೈಗೆ ಗಾಯವಾಯಿತು ಸಮಯದಲ್ಲಿ ಆ ತಂದೆ ಹೊರಗಡೆ ಬಂದು ಚರಂಡಿಯ ಒಳಗೆ ಬಿದ್ದರು ಚರಂಡಿಯಲ್ಲಿ ಬಿದ್ದು ಸತ್ತರು ತದನಂತರ ಅಕ್ಕಪಕ್ಕದ ಪೊಲೀಸರು ವಿಷಯ ತಿಳಿಸಿದ ಪೊಲೀಸ್ ಸ್ಥಳಕ್ಕೆ ಬಂದರು ಅಕ್ಕಪಕ್ಕದನ್ನು ವಿಚಾರಿಸಿ ತದನಂತರ ತಂದೆ ಮೃತದೇಹ ಆಂಬುಲೆನ್ಸ್ ಆಸ್ಪತ್ರೆಗೆ ಸಾಗಿಸಿದರು ಸತ್ತ ನಂತರ ದೊಡ್ಡಪ್ಪ ಒಂದು ವರದರಾಜು ಜ್ಯೋತಿ ಬಂದರು ತಂದೆಯವರು ಬೆಕ್ಕಿಂಚ ಸಮಯದಲ್ಲಿ ಪ್ಯಾಂಟ್ ಮತ್ತು ಶರ್ಟ್ ಮೈ ಮೇಲೆ ಇತ್ತು ಸುಟ್ಟು ಹೋಗಿತ್ತು ನಾನು ಅಮ್ಮ ಮನೆಯಿಂದ ಹೊರಗಡೆ ಓಡಿ ಬರುವಾಗ ಅದರ ಬೆಂಕಿ ನನಗೆ ತೆಗಿ ನನಗೆ ಗಾಯವಾಯಿತು ಘಟನೆ ನಡೆದ ದಿನ ನನ್ನ ತಾಯಿ ನಮ್ಮ ತಂದೆಯನ್ನು ಊಟ ಮಾಡಲು ಎಬ್ಬಿಸಿದ್ರು ಗಲಾಟೆ ಮಾಡಿದ್ರು ಆ ಸಮಯ ತಾಯಿ ನಮ್ಮ ತಾಯಿ ಹೊರಗಡೆ ಇದ್ದರು ನಾನು ದೇವರ ಮನೆಯಲ್ಲಿ ಇದ್ದೆ ಇದ್ದಕ್ಕಿದ್ದಂತೆ ಬೆಂಕಿ ಒಳಗೆ ಹೊಗೆ ಬರಲು ಪ್ರಾರಂಭಿಸಿತು ನೋಡಿದಾಗ ನನ್ನ ತಂದೆ ಬೆಂಕಿ ಹಚ್ಚಿಕೊಂಡಿದ್ದರು ನನ್ನ ತಂದೆಯೇ ಬೆಂಕಿಯನ್ನು ಹಚ್ಚಿಕೊಂಡರು ಆಗ ಸಮಯ ಮಧ್ಯ ಇವರು ದೇವರ ಮನೆಯಲ್ಲಿ ಇದ್ರೆ ಏನು ಎಕ್ಸ್ರೇ ಕಣ್ಣೇ ಕಣ್ಣೆ ಸಿ ಕ್ಯಾಮ್ರಾನೇಲ್ರೇ ಅಂತ ಕೇಳ್ತಾ ಇದೇವ್ರ ಮನೇಲಿ ಬಂತು ಹೂಗಾಟ ಕಿರ್ಚಾಟ ಕೇಳ್ತು ಮುಂದೆ ಬೆಂಕಿ ಆಗ ಸಮಯ ಮಧ್ಯ ಹನ್ನೆರಡು ಗಂಟೆ ಆಯ್ತು ಬೆಂಕಿ ಪರಿಣಾಮ ಸೋಫಾ ಸುಟ್ಟು ಸುಟ್ಟಿತ್ತು ನಮ್ಮ ತುಂಬಾ ಹೊಗೆ ತುಂಬಿತ್ತು ಸಾಕ್ಷಿ ಫೋಟೋ ನೋಡಿ ಗುರುತು ಸದರಿ ಫೋಟೋ ನಮ್ಮ ಮನೆ ಎಂದು ಫೋಟೋದಲ್ಲಿ ಕಾಣುವ ವಸ್ತುಗಳನ್ನು ಸಹ ಗುರುತಿಸಿದಳು ಸದರಿ ಫೋಟೋ ನೀ ಪಿತ್ರಿ ಎಂದು ಗುರುಸಿದಳು ಸಾಕ್ಷಿ ಆರೋಪಿಯನ್ನು ನೋಡಿ ನನ್ನ ತಾಯಿ ಎಂದು ಗುರುಸಿದ್ರು ಸಾಕ್ಷಿ ಎರಡನೇ ಆರೋಪಿಯನ್ನು ನೋಡಿ ತೋರಿಸಿರುವುದಿಲ್ಲ ಈ ಕುರಿತು ಪೊಲೀಸರನ್ನು ವಿಚಾರಣೆ ಮಾಡಿರ್ತಾರೆ ಯಂತ್ರದಲ್ಲಿ ಹಾಸ್ಟೆಲ್ ಆಗಿ ನೇ ಕಂಟಿ ಯ ತಂದೆ ಬೆಳಿಗ್ಗೆ 8 ಗಂಟೆಗೆ ಅಂದ್ರೆ ಯಾಕ ಹೋಗ್ತೀರಿ ಹಾಸ್ಟೆಲ್ನಲ್ಲ ಊ इज ರಾಮಕೃಷ್ಣ ದೊಡ್ಡಪ್ಪನ ಚಿಕಪ್ಪನ this is again a record ramkrishna accused number 2 is a neighbor the allegation in the complaint is that the deceased wife that is accused number accused number 1 had an illicit ಸ್ವಲ್ಪ ಸುಮ್ನಿರಿ ರೀ ಅವ್ರು ಏನ್ ಕೇಳ್ತಾರೆ ಚಾಯ್ಸ್ ಇಸ್ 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 ಪೆಟಿಷನ್ ತಾವಿರಿ ನಿಮ್ಗೆ ಕೇಳ್ಬೇಕಾದಾಗ ಬಂದು ಕೇಳ್ತೀನಿ ಅವ್ರೇನಾದ್ರೂ ಹೇಳೋದಿದ್ರೆ ನೋಡ ಮೆಟ್ರಲ್ ವಿಟ್ನೆಸ್ ಆಗೋ ತನಕ ಕಾಯೋಣ ಅಂದ್ರೆ ಕಾಯೋಣ ಯಾರೋ ಒಬ್ಬರು ಕೊಟ್ಟಿರೋದನ್ನ ಹೇಳ್ಬಿಟ್ಟುನು ನನಗೇನು ಕಾಣೆ ಕೇಳಿ ಅಂತ ಹೇಳಿದ್ರೆ ದೇವ್ರ ಮನೇಲಿ ಇದ್ದವ್ರನ್ನೆಲ್ಲ ಕೇಳ್ಬಿಟ್ಟು ಸರ್ ಯಾವ ಮಗಳನ್ನೂ ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ಗೊತ್ತಾಯ್ತಲ್ಲ ಯಾವ ಮಗ್ಳೂ ತಾಯಿ ವಿರುದ್ಧ ಸಾಕ್ಷಿ ಹೇಳೋದಿಲ್ಲ ತಂದೆ ಸತ್ತಾಗಿದೆ ತಾಯಿ ಈಗಿನ ಯಾರು ತಯಾರಾಗಿರಲ್ಲ ಆ ಪ್ರಶ್ನೆ ಉದ್ಭವ ಆಗೋಲ್ಲ ಮುಂದಿಂದ ನೋಡೋಣ ಮೆಲೋಟ್ ದಿ ಅಲಿಗೇಷನ್ ಇನ್ ದ ಕಂಪ್ಲೇಂಟ್ ಅಗೆನ್ಸ್ ದ ಅಕ್ಯೂಸ್ ನಂಬರ್ ಟು ದಟ್ ಆಫ್ಟರ್ ದ ಇಟ್ ಇಸ್ ಬರ್ಂಟ್ ವೆನ್ ದ ಡಿಸೀಸ್ ಎಸ್ ಕಮ್ ಔಟ್ ಆಫ್ ದ ಹೋಮ್ ಎಸ್ ತ್ರೋನ್ ದ ಸ್ಟೋನ್ ಟು ದ ಹೆಡ್ ಆಫ್ ದಿ ಡಿಸೀಸ್ ಮೇಲ್ ದಟ್ ಈಸ್ ಒನ್ಲಿ ಅಲ್ಲಿ ಮ್ಯಾಮ್ ಅವೇರ ಫಿಟ್ ಅದಕ್ಕೆ ಅವ್ಳು ಏನು ಹೇಳ್ತಾಳೆ ಅಂದರೆ ಚರಂಡಿಗೆ ವಿದೋಗ್ಬಿಟ್ಳು ಅಂತ ವಿದೋಗ್ಬಿಟ್ಟ ನಮ್ಮ ಅಪ್ಪ ಅಲ್ಲಿ ಸತ್ತೋಗಿ ಬಿಟ್ಟ ಅಂತ ಚರಂಡಿ ಎಸ್ ತ್ರೋಮ್ ದ ಸ್ಟೋನ್ ಟು ದ ಹೆಡ್ ಆಫ್ ದಿ ಡಿಸಿಸ್ ಮೆಲ್ ದಟ್ಸ್ ವಾಟ್ ದಟ್ಸ್ ವಾಟ್ ದಿ ಕ್ವಶನ್ ಇಸ್ ದಟ್ ಈಸ್ ಕಾಂಟ್ರ್ರಿ ಅದಕ್ಕೋಸ್ಕರ ಹಾಸ್ಟೈಲ್ ಮಾಡಿದ್ದಾರೆ ಅಪೊರೇಷನ್ನ ಸಜೆಷನ್ ಮಾಡಿದ್ದಾರೆ ದಿ ಕ ವಿಟ್ನೆಸ್ ಎಸ್ ಆ್ಯಂಡ್ ಹಾಸ್ಟೈಲ್ ಮಲೋಡು ಅಪಾರ್ಟ್ ಫ್ರಮ್ ದ ಅದರ ಮೆಟೀರಿಯಲ್ ವಿಟ್ನೆಸ್ ಎಸ್ ಆಲ್ಸು ನೀವು ಹಾಕಿರೋದನ್ನು ಓದಿದೆ ನಾನು ಇನ್ಯಾವುದ ಡಿಪೋಸಿಷನ್ ಕೊಡಿ ಹ್ಮ್ ಏನ್ರಿ ಎಲ್ಲರೂ ಆಟ ನೀವೇನ್ ಮಾಡ್ತೀರಿ ಅವ್ನ ಇಟ್ಕೊಂಡು ನೋಡಿ ಅದನ್ನ ಕಾಪಿ ಇಸ್ಕೊಂಡು ನೋಡಿ ನೋಡ್ತೀನಿ ಗೊತ್ತಾಯ್ತಲ್ಲ ಈ ಕೋಟಿ ನಿಮ್ಮ ಯಾರು ಹೇಳಲ್ಲ ನೋಡ್ತೀನಿ ಮೇಡಮ್ ನಾವೇ ಊಹಿಸ್ಕೊಂಡು ಮಾಡ್ಬೇಕಾ ಇಲ್ಲ ನೋಡ್ತೀನಿ ಮೇಡಮ್ ಫ್ಯಾಕ್ಟ್ ರಿಮೈನ್ಸ್ ಅಷ್ಟೇನೆ ಮಗಳ ತಾಯಿ ವಿರುದ್ಧ ಹೇಳಲ್ಲ ನಮ್ಮಅಮ್ಮ ಆದ್ರ ಗೆತ್ತಿದ್ಲು ಅಂತ ಹೇಳ ಯಾರು ಹೇಳ್ತಾರೆ ಹೋಟೆಲ್ ಬಂದ್ಬಿಟ್ಟು ನಮ್ಮಅಮ್ಮ ಆದ್ರ ಗೀತಿ ನಮ್ಮಅಪ್ಪಂಗ್ ಬೆಂಕಿ ಹಚ್ಚಿದ್ಲು ಅವ್ನು ಓಡೋದಾ ಅದಕ್ಕೆ ಅವ್ರ ಮಿಂಡಾ ಬಂದ್ಬಿಟ್ಟು ತಲೆ ಮೇಲೆ ಕಲೆ ತಕ್ಕಂತ ಸಾಕ್ಷಿ ಹೇಳ್ತಾರ ಅವೆಲ್ಲ ಹೇಳಕ್ ಆಗಲ್ಲ ಪೊಸಿಷನ್ ನೋಡ್ತೀನಿ ಅದಕ್ಕೆ ಅವಳು ಆಸ್ಟೈಲ್ ಆಗಿದ್ದಾಳೆ ಹೇಳ್ತಾಳೆ ಅವ್ರ ತಂದೆ ಅಲ್ಲಿಂದ ಅವಳಿಗೆ ಏನು ಬೇಕು ಅದನ್ನು ಆಶೀರ್ವಾದ You are lying as for the statement of the no forget sir. He said reason bekala. Reason bekala sir. Please answer this